ಿ ಮತ್ತು ಶುಭ ಕಾರ್ಯಗಳ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ ಏಕೆಂದ್ರೆ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ದೀಪಾವಳಿಗೆ ಅತಿ ಕಡಿಮೆ ದರದಲ್ಲಿ ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು ವಿವಿಧ ವೆರೈಟಿಗಳ ಸಾರಿಗಳು ಗಾರ್ಮೆಂಟ್ಸ್ ಗಳ ಮಾರಾಟ ಮಾಡುತ್ತಿದ್ದಾರೆ ಮತ್ತೆ ತಡ ಇಂದೇ ಭೇಟಿ ಕುಡಿ ಬಟ್ಟೆ ಖರೀದಿಸಿ ಭಾರಿ ಗಿಫ್ಟ್ ಪಡೆಯಿರಿ ಶಾಫರ್ ದೀಪಾವಳಿಗೆ ಮಾತ್ರ का <laughs> यो <laughs> <laughs> ಗೋಕಾಕ್ ತಾಲೂಕಿನ ಕೂಲಿಕಾರ ಸಂಘದ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ದೀಪಾವಳಿ ಹಬ್ಬದ ನಿಮಿತ್ತವಾಗಿ ಪ್ರತಿ ಈ ಕೂಲಿ ಕಾರ್ಮಿಕರಿಗೆ ಒಂದು ಹಬ್ಬದ ನಿಮಿತ್ತವಾಗಿ ಅವರಿಗೆ ಡ್ರೆಸ್ಸನ್ನು ಕೊಡಲು ಕೊಡಲು ರೂಢಿಯಾಗಿ ಮಾಡಿಕೊಂಡು ಬಂದಿರ್ತದೆ ಅದರ ಅಂಗವಾಗಿ ಇವತ್ತು ಇವತ್ತಿನ ಕಾರ್ಯಕ್ರಮಕ್ಕಾಗಿ ಆಗಮಿಸಿದಂಥ ನಮ್ಮ ಕಾರ್ಮಿಕ ಗುರುಣಿಗಳ ಅಂದಿರವನ್ನ ಪಾಟೀಲ್ ಅವರಿಗೆ ಇವತ್ತು ಸ್ವಾಗತ ಅವರಿಗೆ ನಮ್ಮ ಯುವ ಧುರೀಣರಾದ ಈಗ ಮೊನ್ನೆ ಮೊನ್ನೆ ಒಂದು ನಮ್ಮ ಬೆಂಗಳೂರು ಜಿಲ್ಲಾ ಐ ಸಿ ಸಿ ಬ್ಯಾಂಕಿನ ನಿರ್ದೇಶಕರಾಗಿ ಆಯ್ಕೆಯಾದಂಥ ಯುವ ದುರೀಣರಾದ ಅಂಬರನ್ನ ಜಾತಿಯವರೆಗೂ ಕೂಡ ಸ್ವಾಗತ ಅದೇ ರೀತಿ ನಮ್ಮ ಒಂದು ಕಾರ್ಯಕ್ರಮಕ್ಕಾಗಿ ಮಾಜಿ ನಗರಸಭಾ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರವರಿಗೂ ಕೂಡ ಸ್ವಾಗತಬೇಕಾಗಿದೆ ಅದೇ ರೀತಿ ತಾವು ಕೂಡ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಆಗಮಿಸೋದಕ್ಕಾಗಿ ತಮಗೂ ಕೂಡ ಒಂದು ಸ್ವಾಗತ ಬಯಸಿ ಬಯಸ್ತಾರೆ ಅದಕ್ಕೆ ಪ್ರತಿ ಸಲದಂತ ಈ ಸಲನೂ ನಾವು ಅಂಬೀರನ್ನು ಕ ಅವ್ರ ಕಡೆಯಿಂದನೇ ಅವ್ರ ಹಸ್ತಾಂತರದಿಂದನೇ ಕೊಡ್ತಾ ಬಂದಿದ್ವಿ ಅದೇ ರೀತಿ ಈ ಸಲನ ಅವ್ರ ಹಸ್ತಾಂತರದಿಂದ ಅವರ ಅವ್ರ ಅವ್ರ ಮುಖಾಂತರ ಹೇಳಿ ನಾನು ಅವರಲ್ಲಿ ವಿನೋದಿ